ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿರೋದು Rider 07 Sam YouTube channel. ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ ಜನಸಂದಣಿ ಕಡಿಮೆ, ಶಾಂತಿ ಹೆಚ್ಚು, ಪ್ರಕೃತಿ ದೇವಿಯ ಆಶೀರ್ವಾದ ತುಂಬಿರುವ ಒಂದು ಅದ್ಭುತ ಸ್ಥಳಕ್ಕೆ.
Kaigal Falls.
ಈ ವಿಡಿಯೋದಲ್ಲಿ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ ಜಲಪಾತದ ಸಂಪೂರ್ಣ ಮಾಹಿತಿ, ಇತಿಹಾಸ ಮತ್ತು ಮಹತ್ವ. ಸ್ನೇಹಿತರೆ, ಕೈಗಲ್ ಫಾಲ್ಸನ್ನು ಸ್ಥಳೀಯವಾಗಿ ಡುಮುಕುರುಲು ವಾಟರ್ ಫಾಲ್ಸ್ ಅಂತಲೂ ಕರೀತಾರೆ. ಇದು ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿದೆ. ಕರ್ನಾಟಕದ ಕೋಲಾರ ಜಿಲ್ಲೆಗೆ ತುಂಬ ಹತ್ತಿರ. ಈ ಜಲಪಾತ ಕೈಗಲ್ ಗ್ರಾಮದ ಸಮೀಪದಲ್ಲಿದ್ದು ಕೌಂಡಿನ್ಯ ವನ್ಯಜೀವಿ ಅಭಯಾರಣ್ಯದ ಒಳಭಾಗದಲ್ಲಿದೆ. ಇದು ಒಂದು ದೊಡ್ಡ ಜಲಪಾತ ಅಲ್ಲ, ಆದರೆ ಚಿಕ್ಕ ಚಿಕ್ಕ ಹಂತಗಳಲ್ಲಿ ನೀರು ಬೀಳೋದು ಇದಕ್ಕೆ ತುಂಬ ವಿಶೇಷವಾದ ಸೌಂದರ್ಯ ಇದೆ. ಸ್ಥಳೀಯರ ಪ್ರಕಾರ ಕೈಗಲ್ ಅನ್ನೋ ಹೆಸರು ಇಲ್ಲಿನ ಕಲ್ಲುಗಳ ಆಕಾರ ಮತ್ತು ನೀರಿನ ಶಬ್ದದಿಂದ ಬಂದದ್ದು. ಡಮುಕು ಡಮುಕು ಅಂತ ನೀರು ಬೀಳೋ ಶಬ್ದದಿಂದ ಡುಮುಕುರಲು ಅನ್ನೋ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಇದು ಪೀಳಿಗೆಗಳಿಂದ ಸ್ಥಳೀಯ ಜನರಿಗೆ ಒಂದು ಪವಿತ್ರವಾದ ಸ್ಥಳವಾಗಿದೆ. ಕೈಗಲ್ ಜಲಪಾತ ಕೇವಲ ಪ್ರವಾಸ ಸ್ಥಳವಲ್ಲ, ಇದು ಒಂದು ಧಾರ್ಮಿಕ ಮಹತ್ವ ಹೊಂದಿದ ಸ್ಥಳ. ಸ್ಥಳೀಯ ನಂಬಿಕೆ ಪ್ರಕಾರ ಶಿವಪಾರ್ವತಿ ಇಬ್ಬರು ಈ ಕಾಡಿನ ಪ್ರದೇಶಕ್ಕೆ ಭೇಟಿ ನೀಡಿದ್ದಾರೆ ಎಂಬ ನಂಬಿಕೆಯೂ ಇದೆ. ಸ್ನೇಹಿತರೆ, ಕೈಗಲ್ ಫಾಲ್ಸ್ನ ನಿಜವಾದ ಸೌಂದರ್ಯ ಇಲ್ಲಿ ಸಿಗೋ ನಿಶಬ್ದತೆ. ಇಲ್ಲಿ ನಿಮಗೆ ದಟ್ಟ ಹಸಿರು ಕಾಡು, ಅಪರೂಪದ ಹಕ್ಕಿಗಳು, ಬಣ್ಣ ಬಣ್ಣದ ಚಿಟ್ಟೆಗಳು, ತಣ್ಣನೆಯ ಸ್ಫಟಿಕದಂತೆ ನೀರು, ಜಲಪಾತ ಜೀವಂತವಾಗಿ ಕಾಣಿಸುತ್ತದೆ. ಪ್ರಕೃತಿ ಫೋಟೋಗ್ರಫಿಗೆ ಸೂಕ್ತ ಸ್ಥಳ. ಇಲ್ಲಿ ಕೆಲ ಸಮಯ ಕೂತ್ಕೊಂಡಿದ್ರೆ ಮೊಬೈಲ್ ನೆಟ್ವರ್ಕ್ ಸಿಗಲ್ಲ, ಆದರೆ ಮನಸ್ಸಿಗೆ ಫುಲ್ ರೀಚಾರ್ಜ್ ಆಗುತ್ತದೆ. ಈ ಸ್ಥಳಕ್ಕೆ ಏಕಪ್ಪ ಬರಬೇಕಂದ್ರೆ ಬೆಂಗಳೂರಿನಿಂದ ಬೆಂಗಳೂರು, ಕೋಲಾರ, ಮುಳಬಾಗಿಲು, ಪಲಮನೇರು, ಅಲ್ಲಿಂದ ಕೈಗಲ್ಗೆ ಬರ್ಬೋದು. ಸರಿಸುಮಾರು 100ರಿಂದ 110 ಕಿಲೋಮೀಟರ್ ಆಗ್ಬೋದು. ಬಸ್ಸಲ್ಲಿ ಬರೋರು ಬೆಂಗಳೂರು, ಕೋಲಾರ, ಪಲಮನೇರು, ಅಲ್ಲಿಂದ ಆಟೋ ಅಥವಾ ಜೀಪ್ ಹಿಡಿದು ಕೈಗಲ್ ಫಾಲ್ಸ್ಗೆ ಬರ್ಬೋದು. ಬೈಕ್ ರೈಡರ್ಸ್ಗೆ ಈ ರೂಟ್ ತುಂಬ ಚೆನ್ನಾಗಿದೆ, ಆದರೆ ಕಾಡಿನೊಳಗೆ ನಿಧಾನವಾಗಿ ಓಡಿಸಿ. ಪಾರ್ಕಿಂಗ್ನ ನಂತರ ಸ್ವಲ್ಪ ನಡೆದುಕೊಂಡು ಹೋಗಬಹುದು. ವಯಸ್ಸಾದವರು ಜಾಗ್ರತೆಯಾಗಿ ಹೋಗಿ. ಈ ಸ್ಥಳಕ್ಕೆ ಭೇಟಿ ನೀಡೋಕ್ಕೆ ಒಳ್ಳೆ ಸಮಯ ಯಾವುದಪ್ಪ ಅಂದರೆ ಜುಲೈಯಿಂದ ಡಿಸೆಂಬರ್ ಒಳ್ಳೆ ಸಮಯ ಅಂತ ಹೇಳ್ಬೋದು. ಮಳೆಗಾಲದಲ್ಲಿ ಜಲಪಾತ ಜೋರಾಗಿ ಹರಿತಾ ಇರುತ್ತೆ, ಬೇಸಿಗೆಯಲ್ಲಿ ನೀರು ಕಡಿಮೆ ಇರುತ್ತೆ.
ಬೆಳಿಗ್ಗೆ 8ರಿಂದ ಸಂಜೆ 5ರ ಒಳಗೆ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಇದು ಕಾಡು ಪ್ರದೇಶ ಆಗಿರೋದ್ರಿಂದ ಸಂಜೆ ತುಂಬ ಲೇಟ್ ಮಾಡಬೇಡಿ. ಸಂಜೆ ಚಳಿನೂ ಜಾಸ್ತಿ ಇರುತ್ತೆ, ಹಾಗೆ ಒಳಗಡೆಗೆ ಎಂಟ್ರಿನೂ ಬಿಡಲ್ಲ. ಸ್ನೇಹಿತರೆ, ಇದು ತುಂಬ ಮುಖ್ಯ. ಮದ್ಯಪಾನ ಮಾಡಬೇಡಿ, ಜಲಪಾತದ ಮೇಲ್ಭಾಗಕ್ಕೆ ಹೋಗಬೇಡಿ, ಕಸ ಹಾಕಬೇಡಿ. ಪಾರ್ಟಿ ಟೈಪ್ ಟೂರಿಸ್ಟ್ಗೆ ಇದು ಸೂಕ್ತವಾದ ಸ್ಥಳವಲ್ಲ. ಇಲ್ಲಿನ ಸ್ಥಳೀಯರು ಅದಕ್ಕೆ ಅವಕಾಶವೂ ಕೊಡುವುದಿಲ್ಲ. ಸ್ನೇಹಿತರೆ, ಕೈಗಲ್ ಜಲಪಾತ ಒಂದು ಸ್ಥಳ ಮಾತ್ರವಲ್ಲ, ಅದು ಒಂದು ಅನುಭವ. ಒಮ್ಮೆ ಇಲ್ಲಿ ಬಂದರೆ ಮತ್ತೆ ಬರಬೇಕನ್ಸುತ್ತದೆ. ಪ್ರಕೃತಿಯನ್ನು ರಕ್ಷಿಸೋಣ, ಇದನ್ನೇ ನಮ್ಮ ಮಕ್ಕಳಿಗೂ ಉಳಿಸೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇತಿಹಾಸದ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಜೈ ಪ್ರಕೃತಿ, ಜೈ ಶಿವಶಂಕರ. ನಾನು ನಿಮ್ಮ ರೈಡರ್ 07 ಸ್ಯಾಮ್. ಮತ್ತೊಂದು ಹೊಸ ಪ್ರಯಾಣದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.